ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. AMCAD Chaitanya Patha ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಏಪ್ರಿಲ್ ಮೇನಲ್ಲಿ ಈ ಬಾರಿ 31ನೇ ವರ್ಷ ಸಹಸ್ರ ಸಹಸ್ರ ವಿದ್ಯಾರ್ಥಿಗಳು ಈ ಸಮ್ಮರ್ ಕ್ಯಾಂಪಿನ ಬೇಸಿಗೆ ಶಿಬಿರದ ಲಾಭವನ್ನು ಪಡೆದಿದ್ದಾರೆ. ಯಾರ್ಯಾರು ಬರ್ಬೋದು? 9ನೇ ತರಗತಿ 9th standard ಓದುತ್ತಿರುವ, 10th ಸ್ಟ್ಯಾಂಡರ್ಡ್ಗೆ ಹೋಗುತ್ತಿರುವ, 9th to 10th promoted ಅವರು ಈ ಸಮ್ಮರ್ನಲ್ಲಿ 10ನೇ ತರಗತಿಗೆ 10thಗೆ ಹೋಗೋದಕ್ಕೆ ಮುಂಚೆ state ಸಿಲೆಬಸ್ಸಿನ, cbse ಶಾಲೆಯ ಮತ್ತು ICSE, state CBSE ICSEಯ ಎಲ್ಲ ಮಕ್ಕಳು ಕೂಡ 36 ದಿನ ನಡೆಯುವ, ಮೈಸೂರಿನಲ್ಲಿ ನಡೆಯುವ, ವಸತಿ ಸಹಿತ ನಡೆಯುವ ಈ ರೆಸಿಡೆನ್ಷಿಯಲ್ ತರಬೇತಿ ಶಿಬಿರಕ್ಕೆ ಬರಬಹುದಾಗಿದೆ. ಯಾರ್ಯಾರು 10ನೇ ತರಗತಿಗೆ ಹೋಗ್ತೀರಿ, ENGLISH ಮೀಡಿಯಂನವರು, ಆಂಗ್ಲ ಮಾಧ್ಯಮದವರು, state CBSE ICSEನವರು ನಮ್ಮ ಜೊತೆಗೆ, ಅವರೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ನಮ್ಮ ಜೊತೆಗೆ ಮೈಸೂರಿನಲ್ಲಿರ್ತಾರೆ. 31ನೇ ವರ್ಷ, ಈ 31ನೇ ವರ್ಷದ ಈ 36 ದಿನದ ಎಕ್ಸೆಲ್ ಇನ್ SSLC 10th ಈ ಸಮ್ಮರ್ ಕ್ಯಾಂಪ್ನಲ್ಲಿ ಬೇಸಿಗೆ ಶಿಬಿರದಲ್ಲಿ ಮುಂದಿನ ವರ್ಷದ ಪಾಠ ಮುಗಿಸಿ, syllabus ಮುಗಿಸಿ, ಟೆಸ್ಟ್ ಮಾಡಿ, ಎಕ್ಸಾಮ್ ಮಾಡಿ, ನೋಟ್ಸ್ ಕೊಟ್ಟು, ಊಟ ತಿಂಡಿ ಕೊಟ್ಟು, study skills, personal development, counselling, motivation, career guidance, 36 ದಿನದಲ್ಲಿ ನಿಮ್ಮ ಬದುಕು ಬದಲಾಗಿ ಹೋಗುತ್ತೆ. ಮುಂದಿನ ವರ್ಷ ಯಾವ ಟ್ಯೂಷನ್ ಗೀಷನ್ ಏನೂ ಇಲ್ಲ, ರೆಗ್ಯುಲರ್ ಆಗಿ ಶಾಲೆಗೆ ಹೋದ್ರೆ ಸಾಕು. ಈ ರೀತಿ ನಿಮ್ಮ ಬದುಕನ್ನ ಬದಲಾಯಿಸುವ, 10ನೇ ತರಗತಿಗೆ ಹೋಗೋದಕ್ಕೆ ಮುಂಚೆನೆ 10ನೇ ತರಗತಿಯ ಎಲ್ಲ ಪಾಠವನ್ನು ಮುಗಿಸಿ, ಪರೀಕ್ಷೆಯನ್ನು ಮುಗಿಸಿ, ಅತ್ಯುತ್ತಮವಾದಂತಹ ನೋಟ್ಸು ಕೊಡ್ತೀವಿ, ಮೆಟೀರಿಯಲ್ ಕೊಡ್ತೀವಿ, ಎಲ್ಲವನ್ನು ತಗೊಂಡು ನಾವು ಹೋಗ್ಬೋದಾಗಿದೆ. ಆದ್ರಿಂದ ಕೂಡಲೇ ನಮ್ಮನ್ನು ಸಂಪರ್ಕಿಸಿ ಮತ್ತು ರಿಜಿಸ್ಟರ್ ಮಾಡಿಕೊಳ್ಳಿ. Google Form ಇದ್ರ ಜೊತೆಯಲ್ಲಿಯೇ ಇದೆ. ಇವರಲ್ಲದೆ 10ನೇ ತರಗತಿಯಿಂದ ಫಸ್ಟ್ PUCಗೆ, 11ನೇ ತರಗತಿಗೆ, ಫಸ್ಟ್ PUCಯಿಂದ ಸೆಕೆಂಡ್ PUCಗೆ ಹೋಗುವಂತಹ ಸೈನ್ಸ್ ವಿದ್ಯಾರ್ಥಿಗಳಿಗೆ 42 ದಿನ ಕಾರ್ಯಕ್ರಮ ಇರುತ್ತೆ. ಆದ್ರಿಂದ ಈ 42 ದಿನದಲ್ಲಿ ಮುಂದಿನ ವರ್ಷದ ಪರಿಚಯಾತ್ಮಕವಾದ PCMB 4 ಕೂಡ ನಿಮಗೆ ಮುಗಿಸಿಕೊಡುವಂತಹ ಒಂದು ಅದ್ಭುತವಾದ ದೊಡ್ಡ ಕೆಲಸವನ್ನ ಎಲ್ಲದಕ್ಕೂ ಕೂಡ, ಇದು ಕೂಡ ವಸತಿಯುತ ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ ಆಗಿರುತ್ತೆ. ಎಲ್ಲ ಅದ್ಭುತವಾದ ಬಹಳ ತರಬೇತಿಯುತ ಮತ್ತು ಅನುಭವಯುತ ಶಿಕ್ಷಕರು, ಪ್ರಾಧ್ಯಾಪಕರು, ಲೆಕ್ಚರರ್ಸು ಪಾಲ್ಗೊಳ್ತಾರೆ. ಅದಲ್ಲದೆ 8 ದಿನ, 15 ದಿನ ಮತ್ತು 30 ದಿನ ಹೀಗೆ ಇರುವ ಹಿಂದಿನ ಪಾಠಗಳನ್ನು ಮುಗಿಸಿ ಮುಂದಿನ ವರ್ಷಕ್ಕೆ ಒಂದು ಒಳ್ಳೆಯ ಯೋಗ್ಯತೆಯನ್ನ ಕೊಟ್ಟು, ಜೊತೆಗೆ ಅವರಿಗಿರುವಂತಹ ಎಲ್ಲ ವ್ಯಕ್ತಿತ್ವ ವಿಕಸನದ ತರಬೇತಿ, ಅಧ್ಯಯನದ ತರಬೇತಿ, ಪರೀಕ್ಷಾ ತರಬೇತಿ, ಕೆರೀರ್ ತರಬೇತಿ, ಎಲ್ಲ ಕೌಶಲಗಳನ್ನ ಕೊಡುವಂತಹ 6ನೇ ಕ್ಲಾಸಿಂದ 9ನೇ class, 6 to 9 standard going students 8 ದಿನ, 15 ದಿನ, 30 ದಿನ ಇರುವಂತಹ ಕಾರ್ಯಕ್ರಮಗಳು ಇದೆ. summercamp ಇದು ಕೂಡ ಅನೇಕ ವರ್ಷಗಳಿಂದ ನಡೀತಾ ಇದೆ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್ ನಿಮ್ಮೆಲ್ಲರನ್ನ ಬಹಳ ಪ್ರೀತಿಯಿಂದ ಕರಿತಾ ಇದ್ವಿ. ನೂರಾರು ಜನ, ಹತ್ತಾರು ಜನ ತಾಂತ್ರಿಕವಾಗಿ ನಿಪುಣತೆ ಹೊಂದಿರತಕ್ಕಂತಹ ರಾಷ್ಟ್ರದ ಅಂತಾರಾಷ್ಟ್ರೀಯ ತರಬೇತುದಾರರು, ವ್ಯಕ್ತಿತ್ವ ವಿಕಸನ ತರಬೇತುದಾರರು ಜೊತೆಗೆ ಶಿಕ್ಷಕರು ಪಾಲ್ಗೊಂಡು ನಿಮ್ಮ ಜ್ಞಾನ, ಕೌಶಲ, ಆತ್ಮಬಲ, ಹಿಂದಿನ ವರ್ಷಗಳದ್ದೆಲ್ಲ ಪಾಠ ಮುಂದಿನ ವರ್ಷದ ಪಾಠಕ್ಕೆ ಅದ್ಭುತವಾದ ಲಿಂಕ್ ಕೊಡಿಸುವಂತಹ ಈ ಎಲ್ಲ ತರಬೇತಿಗಳನ್ನ summercamp ನಡೀತಾ ಇದೆ. ಕೂಡಲೇ ಸಂಪರ್ಕಿಸಿ, ಬನ್ನಿ, ಭಾಗವಹಿಸಿ, ನಿಮ್ಮ ಬದುಕು ಬದಲಾಯಿಸಿಕೊಳ್ಳಿ. ನಮಸ್ಕಾರ. AMCAD Chaitanya Patha ಅರ್ಪಿಸುವ ಏಪ್ರಿಲ್ ಮೇನಲ್ಲಿ ನಡೆಯುವಂತಹ ಈ ಎಲ್ಲ 9th standard 10th standard ಮತ್ತೆ 6ರಿಂದ 9ನೇ ತರಗತಿ, 10th ಇಂದ first PUC, second PUC ಇವರೆಲ್ಲರಿಗೆ 8 ದಿನ, 15 ದಿನ, 30 ದಿನ, 36 ದಿನ, 42 ದಿನ ಎಲ್ಲವೂ ಇದೆ. ವಿವರಗಳಿಗಾಗಿ ಇದರ ಜೊತೆಗಿರ್ತಕ್ಕಂತಹ ಬ್ರೋಷರ್ನ ಪಾಂಪ್ಲೆಟ್ ಅನ್ನು ತಾವೆಲ್ಲ ಓದಿ ಹೆಚ್ಚಿನ ಮಾಹಿತಿಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೆ ಶುಭವಾಗಲಿ. ಏಪ್ರಿಲ್ ಮೇನಲ್ಲಿ ನಮ್ಮೊಂದಿಗೆ ನೀವು, ನಿಮ್ಮೊಂದಿಗೆ ನಾವು, ಯಶಸ್ಸು ನಿಮ್ಮ ಜೊತೆ. ನಮಸ್ಕಾರ. ನಾನು ನಿಮ್ಮ ಪ್ರೀತಿ.